ಈ ಕ್ವಶನ್ ನೋಡಿ. A jogger facing south walks twenty two meter and then he turns to his right and walks nineteen meter. Then he turns to his right and walks eighteen meter. Again he turns to his right and walks sixteen meter. How far is he from his starting point? ಕನ್ನಡದಲ್ಲೂ ಕ್ವಶನ್ ನೋಡ್ಕೊಳ್ಳಿ. ಒಬ್ಬ ಜಾಗರ್ ದಕ್ಷಿಣಾಭಿಮುಖವಾಗಿ ಇಪ್ಪತ್ತೆರಡು ಮೀಟರ್ ಚಲಿಸಿ ನಂತರ ಅವನು ತನ್ನ ಬಲಕ್ಕೆ ತಿರುಗಿ ಹತ್ತೊಂಬತ್ತು ಮೀಟರ್ಗಳನ್ನು ಚಲಿಸ್ತಾನೆ. ನಂತರ ಪುನಃ ಬಲಕ್ಕೆ ತಿರುಗಿ ಹದಿನೆಂಟು ಮೀಟರ್ ಚಲಿಸುತ್ತಾನೆ ಮತ್ತು ಪುನಃ ಬಲಕ್ಕೆ ತಿರುಗಿ ಹದಿನಾರು ಮೀಟರ್ ಚಲಿಸುತ್ತಾನೆ. ಅವನು ಹೊರಟ ಸ್ಥಳದಿಂದ ಎಷ್ಟು ಮೀಟರ್ ದೂರದಲ್ಲಿದ್ದಾನೆ? ಓಕೆ, ಮೊದಲನೇ ಸ್ಟೇಟ್ಮೆಂಟು, ಒಬ್ಬ ಜಾಗರು ಸೌತ್ಗೆ ಇಪ್ಪತ್ತೆರಡು ಮೀಟ್ರ್ ಹೋಗ್ತಾನಂತೆ. ಸೌತ್ಗೆ ಇಪ್ಪತ್ತೆರಡು ಮೀಟರು ಓಡ್ತಾನೆ. ನೆಕ್ಸ್ಟು ಅವನು ಬಲಕ್ಕೆ, ಇವನು ಈ ಡೈರೆಕ್ಷನ್ ಹೋಗ್ತಾನಂದರೆ ಇದು ಬಲ, ಇದು ಎಡ. ನೆಕ್ಸ್ಟ್ ಅವನು ಹತ್ತೊಂಬತ್ತು ಮೀಟ್ರು ರೈಟಿಗೆ ಟರ್ನ್ ಆಗ್ತಾನೆ, ಆಯಿತಾ? ಈ direction. Then he turns to right and walks eighteen meter. ಮತ್ತೆ ಬಲಕ್ಕೆ ತಿರುಗ್ತಾನಂತೆ. ಈ ಡೈರೆಕ್ಷನ್ ಹೋಗ್ತಾನೆ ಅಂದರೆ ಇದು ಲೆಫ್ಟು, ಇದು ರೈಟು. ಹದಿನೆಂಟು ಮೀಟರ್ ಹೋಗ್ತಾನೆ. ಹಾಗೆ next again turn to his right and walks sixteen meter. ಮತ್ತೆ ಅವನು ಬಲಕ್ಕೆ ತಿರುಗಿ ಮತ್ತೆ ಹದಿನಾರು ಮೀಟರ್ ಹೋಗ್ತಾನೆ. ಹದಿನಾರು ಮೀಟರ್ ಟ್ರಾವೆಲ್ ಮಾಡ್ತಾನೆ. ಕ್ವಶನ್ ಕೇಳಿರೋದು how far is he from his starting point. ಅವನು ಕೇಳಿರೋದು ಕ್ವಶನು ಇಲ್ಲಿಂದ ಇಲ್ಲಿಗೆ ಏನು ಡಿಸ್ಟೆನ್ಸು ಅಂತ. ಸೊ ಇಲ್ಲಿ ಹದಿನಾರು ಅಂತಂದರೆ ಈ ಡಿಸ್ಟೆನ್ಸು ಹದಿನಾರು ಮೈನಸ್ ಹತ್ತೊಂಬತ್ತು, ಇಲ್ಲಿ ಇದು ಮೂರು ಮೀಟ್ರ್ ಆಗ್ತದೆ. ಎಷ್ಟು? ಇಪ್ಪತ್ತೆರಡು, ಇಲ್ಲಿ ಹದಿನೆಂಟು, ಈ ಡೈರೆಕ್ಷನ್ ಈ ಡಿಸ್ಟೆನ್ಸ್ ಎಷ್ಟಾಗ್ತದೆ ಅಂದರೆ ನಾಲ್ಕು ಮೀಟರ್. ಸೊ ನನಗೆ ಈ ಡಿಸ್ಟೆನ್ಸ್ ಗೊತ್ತಿಲ್ಲ, ಈ ಡಿಸ್ಟೆನ್ಸ್ ಬೇಕು. ಸೊ ಪೈಥಾಗೊರಸ್ ಥಿಯರಮ್ ಯೂಸ್ ಮಾಡಬೇಕಾಗ್ತದೆ ಇಲ್ಲಿ. A C square is equals to A B square plus B C square. So ನಾನು ಇದನ್ನು ಎ ಬಿ ಸಿ ಅಂತ ತಗೊಳ್ತೀನಿ. First A B square, A B square ಅಂದರೆ four square plus B C square ಅಂದರೆ three, three square. Four square ಅಂದರೆ ಸಿಕ್ಸ್ಟೀನ್ ಪ್ಲಸ್ ತ್ರೀ ಸ್ಕ್ವೇರ್ ಅಂದರೆ ನೈನ್, ಸಿಕ್ಸ್ಟೀನ್ ಪ್ಲಸ್ ನೈನ್ ಅಂದರೆ ಇದು A C square. So A C ಏನಾಗ್ತದೆ? ಫೈವ್ ಆಗ್ತದೆ. ಫೈವ್ ಸ್ಕ್ವೇರು ಟ್ವೆಂಟಿ ಫೈವ್ ಆಗ್ತದೆ. ಸೊ ಎ ಸಿ ಫೈವ್ ಅಂದರೆ ಫೈವ್ ಮೀಟರ್. ಸೊ ಈ ಡಿಸ್ಟೆನ್ಸು ಫೈವ್ ಮೀಟರ್ ಆಗ್ತದೆ.
ಸೊ ಈ ಕ್ವಶನ್ಗೆ ಆನ್ಸರು ಟ್ವೆಂಟಿ ಫೈವ್ ಮೀಟರ್ ಅಲ್ಲ, five metre.